ಬರ ಪರಿಹಾರಕ್ಕಾಗಿ ಮುಂಡರಗಿ ತಾಲೂಕಿನಲ್ಲಿ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಬಾರುಕೋಲು ಚಳವಳಿ ಮೂಲಕ ಬೃಹತ್ ಪ್ರತಿಭಟನೆ ಮಾಡಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮುಂಡರಗಿ.
ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನಲ್ಲಿ ಇವತ್ತು ಮುಂಡರಗಿ ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಅವರ ವತಿಯಿಂದ ಇವತ್ತು ಬರ ಪರಿಹಾರವನ್ನ ನೀಡಬೇಕು ಅಂತ ಹೇಳಿ ಇವತ್ತು ಮುಂಡರಗಿ ತಾಲೂಕಿನಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಬಾರ್ಕೋಲ್ ಚಳವಳಿ ಹಾಗೂ ಚಕ್ಕಡಿ ಎತ್ತುಗಳ ಸಮೇತವಾಗಿ ಇವತ್ತು ತಾಲೂಕಿನ ನೂರಾರು ರೈತರು ಇವತ್ತು ಮುಂಡರಗಿ ಪಟ್ಟಣದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಪಟ್ಟಣದಲ್ಲಿ ಸಂಚರಿಸಿ ಇವತ್ತು ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆಯನ್ನು ಹಾಕಿದ್ದಾರೆ.
ಮುಂಡರಗಿ ತಾಲೂಕಿನಲ್ಲಿ ಒಟ್ಟು 28,000 ರೈತರು SDA ಹೊಂದಿದ್ದು, ಅದರಲ್ಲಿ 16,000 ರೈತರಿಗೆ ಮಾತ್ರ ಬರ ಪರಿಹಾರ ಜಮಾ ಆಗಿದ್ದು, ಇನ್ನೂ 12,000 ರೈತರಿಗೆ ಬರ ಪರಿಹಾರ ಬಂದಿಲ್ಲ. ಹಾಗೂ ತಾಲೂಕಿನಲ್ಲಿರುವ ಬ್ಯಾಂಕುಗಳಲ್ಲಿ ರೈತರ ನರೇಗಾ ಹಣ ಹಾಗೂ ಬೆಳೆ ಹಾನಿ ಎಲ್ಲ ದುಡ್ಡುಗಳನ್ನು ಪಟ್ಟಿ ಮಾಡಿಕೊಳ್ತಿದೆ. ಜೊತೆಗೆ ರೈತರ ಬಿತ್ತನೆ ಬೀಜಗಳ ಮೇಲೆ ಗಗನಕ್ಕೇರಿದ್ದು, ರೈತರು ಸಂಕಷ್ಟಕ್ಕೆ ಸಿಲುಕಿ ಕಣ್ಣೀರಿಡುವಂತಾಗಿದೆ.
ಬನ್ನಿ, ಈ ಒಂದು ತಹಸೀಲ್ದಾರ್ ಕಚೇರಿಯಲ್ಲಿ ಇವತ್ತು ಬೀಗವನ್ನ ಜಡಿದು ಒಂದು ತಾಲೂಕು ಪಂಚಾಯತಿಗೆ ಕದವನ್ನ ಹಾಕಿ ತಾಲೂಕು ಪಂಚಾಯತ್ ಒಂದು ತಹಸೀಲ್ದಾರ್ ಕಚೇರಿ ಮುಂದೆನೆ ಇವತ್ತು ಎತ್ತುಗಳನ್ನ ಕಟ್ಟಿ ಹಾಗೂ ಬಂಡಿಯನ್ನ ನಿಲ್ಲಿಸಿ ಇವತ್ತು ಬರ ಪರಿಹಾರಕ್ಕಾಗಿ ಇವತ್ತು ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಒಂದು ವಾರದ ಒಳಗಾಗಿ ಎಲ್ಲ ರೈತರಿಗೆ ಬರ ಪರಿಹಾರ ಜಮಾ ಆಗಬೇಕು. ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರಬೇಕು ಎಂದು ಪಟ್ಟು ಹಿಡಿದರು. ಈ ವೇಳೆ ಮಾತನಾಡಿದ ರಾಜ್ಯ ಕಾರ್ಯದರ್ಶಿ ಶಿವಾನಂದ ಉಗ್ಗಿ ಅವರು, ಬೆಳೆ ಪರಿಹಾರ ಮುಂಡರಗಿ ತಾಲೂಕಿನ 29 ರೈತರ ಪೈಕಿ 17,000 ರೈತರಿಗೆ ಮಾತ್ರ ಪರಿಹಾರ ಬಂದಿದೆ.
ಬನ್ನಿ, ಆಗಿದ್ರೆ ರೈತರ ಸಮಸ್ಯೆ ಏನು, ರೈತರ ಬೇಡಿಕೆ ಏನು, ಈ ಒಂದು ಪ್ರತಿಭಟನೆ ಎಲ್ಲಿವರೆಗೆ ಇರುತ್ತೆ ಎಂಬುದನ್ನು ರೈತರನ್ನ ಕೇಳೋಣ.
12,000 ರೈತರಿಗೆ ಖಾತೆಗೆ ಜಮಾ ಹಣ ಆಗಬೇಕು ಹಾಗೂ ಹುಲಿಗುಡ್ಡ ಏತ ನೀರಾವರಿ ಯೋಜನೆ ಡ್ರಿಪ್ ಇರಿಗೇಷನ್ ಸಂಪೂರ್ಣ ಬಂದ್ ಮಾಡಿ ಪೈಪ್ ಅಥವಾ ಕಾಲುವೆ ಮುಖಾಂತರ ನೀರು ಹರಿಸಬೇಕು.
ವನ್ನ ಸರ್ಕಾರ ಏನ್ ಮಾಡಿತ್ತು ಅಂತಂದ್ರೆ, ಕೇಂದ್ರ ಸರ್ಕಾರದವ್ರು ಕೊಟ್ಟಿದ್ದಾರೆ 3,454 ಕೋಟಿ ರೂಪಾಯಿಯನ್ನ ಕೊಟ್ಟಿದ್ರು ಕೂಡ ರಾಜ್ಯ ಸರ್ಕಾರದವ್ರು ಮಾತ್ರ ಏನ್ ಮಾಡಿದ್ರು ಅಂತಂದ್ರೆ ನಮಗ ಬೆಳೆ ಪರಿಹಾರ ಕೊಡೋದ್ರಲ್ಲಿ ತಾರತಮ್ಯವನ್ನ ಮಾಡಿರ್ತಕ್ಕಂಥದ್ದು.
ಡ್ರಿಪ್ ಪೈಪ್ ತಕ್ಷಣ ಬಂದ್ ಮಾಡಬೇಕು. ರೈತರಿಗೆ ರೋಗ ನಿರೋಧಕ ಶಕ್ತಿ ಇರುವ ಬೀಜಗಳನ್ನು ಪೂರೈಸಬೇಕು. ಪ್ರತಿ ಹಳ್ಳಿಗೂ 100 ಎಕರೆ ಕೆರೆ ನಿರ್ಮಾಣ ಮಾಡಬೇಕೆಂದರು.
ಅದು ಮುಂಡ್ರಿಗಿ ತಾಲೂಕಿಗೆ 29,000 ರೈತರಿಗೆ ಇರ್ತಕ್ಕಂಥದ್ದು ಮುಂಡ್ರಿಗಿ ತಾಲೂಕಲ್ಲಿ.
ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿಗಳಾದ ಎಂ ವೈಶಾಲಿರವರು ಎಲ್ಲ ರೈತರಿಗೂ ಒಂದು ವಾರದ ಒಳಗಾಗಿ ಬರ ಪರಿಹಾರ ಜಮಾ ಆಗುವಂತೆ ಮಾಡುತ್ತದೆ, ಸಹಕಾರ ನೀಡಬೇಕೆಂದು ಎಂದರು.
ಆದ್ರೆ ಬಂದಿರತಕ್ಕಂಥದ್ದು ಮಾತ್ರ 17,000 ಜನಕ್ಕೆ ರೈತರಿಗೆ ಮಾತ್ರ ಬಂದಿರತಕ್ಕಂಥದ್ದು. ಇನ್ನೂ 12,000ಕ್ಕಿಂತ ಹೆಚ್ಚು ರೈತರಿಗೆ ಏನಂತಂದ್ರೆ ಬೆಳೆ ಪರಿಹಾರ ಬರಬೇಕಾಗಿತ್ತು.
ಈ ಸಂದರ್ಭದಲ್ಲಿ ರೈತರು ಒಂದು ವಾರದೊಳಗೆ ಬರ ಪರಿಹಾರ ಎಲ್ಲ ರೈತರಿಗೆ ಜಮಾ ಆಗದಿದ್ದರೆ ಮತ್ತೆ ಜಿಲ್ಲಾ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಮಾಡುತ್ತೇವೆ ಎಂದರು.
ಅದಕ್ಕೋಸ್ಕರ ನಾವು ಇವತ್ತು ಬೆಳಗ್ಗೆಯಿಂದ ಹಿಡಿದು ಸುಮಾರು ಇಷ್ಟೊತ್ತನ ಕೂಡ ನಾವು ಏನ್ ಮಾಡಿದ್ವಿ ಅಂದ್ರೆ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು.
ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಧನಂಜಯ ಎಂ ಹಾಗೂ ಕೃಷಿ ಸಹಾಯಕ ನಿರ್ದೇಶಕರಾದ ಪ್ರಮೋದ್ ತುಂಬಳ್, ಸಿಪಿಐ ಮಂಜುನಾಥ್ ಕುಸುಗಲ್ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಶರಣಪ್ಪ ಕಂಬಳಿ, ರಾಘವೇಂದ್ರ ಕುರಿ, ಅಶ್ವಿನಿ ಬೀಡ್ನಾಳ್, ಕಲಪ್ಪ ಅರವಣಸಿ, ದೇವಪ್ಪ ಡೋಣಿ, ಯಂಕಪ್ಪ ಬಾರ್ಕೇರ್ ಮುಂತಾದ ರೈತರು ಉಪಸ್ಥಿತರಿದ್ದರು.
ನಮ್ಮ ಹೋರಾಟಕ್ಕೆ ಮೆಚ್ಚಿ ಏನ್ ಮಾಡಿದ್ರು ಅಂತಂದ್ರೆ ಹೋರಾಟಕ್ಕೆ ಸಂಬಂಧ ತಹಶೀಲ್ದಾರ್ ಸಾಹೇಬ್ರು, ನಂತರ ಏನಂತಾರೆ DC madam ಅವ್ರು ಬರೋ ತನಕ ಕೂಡ ನಾವು ಹೋರಾಟ ಮಾಡಿದ್ವಿ. ಅದರ ತರನಾಗಿ DC madam ಅವ್ರು ಕೂಡ ಬಂದ್ರು. ನಮ್ಮ ಹೋರಾಟಕ್ಕೆ ನೆಕ್ಸ್ಟ್ ಏನ್ ಹೇಳಿದ್ರು ಅಂತಂದ್ರೆ, ಇಲ್ಲ ಇನ್ನೂ ಒಂದು ವಾರ ನಮಗ ಕೊಡ್ರಿ, ಟೈಮ್ ಕೊಡ್ರಿ, ಖಂಡಿತ ನಮ್ಗೆ ಎಲ್ಲಾ ಮುಂಡ್ರಿಗಿ ತಾಲೂಕು
ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನಲ್ಲಿ ಇವತ್ತು ಮುಂಡರಗಿ ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಅವರ ವತಿಯಿಂದ ಇವತ್ತು ಬರ ಪರಿಹಾರವನ್ನ ನೀಡಬೇಕು ಅಂತ ಹೇಳಿ ಇವತ್ತು ಮುಂಡರಗಿ ತಾಲೂಕಿನಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಬಾರ್ಕೋಲ್ ಚಳವಳಿ ಹಾಗೂ ಚಕ್ಕಡಿ ಎತ್ತುಗಳ ಸಮೇತವಾಗಿ ಇವತ್ತು ತಾಲೂಕಿನ ನೂರಾರು ರೈತರು ಇವತ್ತು ಮುಂಡರಗಿ ಪಟ್ಟಣದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಪಟ್ಟಣದಲ್ಲಿ ಸಂಚರಿಸಿ ಇವತ್ತು ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆಯನ್ನು ಹಾಕಿದ್ದಾರೆ. ಬನ್ನಿ, ಈ ಒಂದು ತಹಸೀಲ್ದಾರ್ ಕಚೇರಿಯಲ್ಲಿ ಇವತ್ತು ಬೀಗವನ್ನ ಜಡಿದು ಒಂದು ತಾಲೂಕು ಪಂಚಾಯತಿಗೆ ಕದವನ್ನ ಹಾಕಿ ತಾಲೂಕು ಪಂಚಾಯತ್ ಒಂದು ತಹಸೀಲ್ದಾರ್ ಕಚೇರಿ ಮುಂದೆನೆ ಇವತ್ತು ಎತ್ತುಗಳನ್ನ ಕಟ್ಟಿ ಹಾಗೂ ಬಂಡಿಯನ್ನ ನಿಲ್ಲಿಸಿ ಇವತ್ತು ಬರ ಪರಿಹಾರಕ್ಕಾಗಿ ಇವತ್ತು ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಬನ್ನಿ, ಹಾಗಿದ್ರೆ ರೈತರ ಸಮಸ್ಯೆ ಏನು, ರೈತರ ಬೇಡಿಕೆ ಏನು, ಈ ಒಂದು ಪ್ರತಿಭಟನೆ ಎಲ್ಲಿವರೆಗೆ ಇರುತ್ತೆ ಎಂಬುದನ್ನು ರೈತರನ್ನ ಕೇಳೋಣ.
ಸರ್ಕಾರ ಏನ್ ಮಾಡಿತ್ತು ಅಂತಂದ್ರೆ ಕೇಂದ್ರ ಸರ್ಕಾರದವ್ರು ಕೊಟ್ಟಿದ್ದಾರೆ 3,454 ಕೋಟಿ ರೂಪಾಯಿಯನ್ನ ಕೊಟ್ಟಿದ್ರು ಕೂಡ ರಾಜ್ಯ ಸರ್ಕಾರದವ್ರು ಮಾತ್ರ ಏನ್ ಮಾಡಿದ್ರು ಅಂತಂದ್ರೆ ನಮಗ ಬೆಳೆ ಪರಿಹಾರ ಕೊಡೋದ್ರಲ್ಲಿ ತಾರತಮ್ಯವನ್ನ ಮಾಡಿರ್ತಕ್ಕಂಥದ್ದು. ಅದು ಮುಂಡ್ರಿಗಿ ತಾಲೂಕಿಗೆ 29,000 ರೈತರಿಗೆ ಇರ್ತಕ್ಕಂಥದ್ದು ಮುಂಡ್ರಿಗಿ ತಾಲೂಕಲ್ಲಿ. ಆದ್ರೆ ಬಂದಿರತಕ್ಕಂಥದ್ದು ಮಾತ್ರ 17,000 ಜನಕ್ಕೆ ರೈತರಿಗೆ ಮಾತ್ರ ಬಂದಿರತಕ್ಕಂಥದ್ದು. ಇನ್ನೂ 12,000ಕ್ಕಿಂತ ಹೆಚ್ಚು ರೈತರಿಗೆ ಏನಂತಂದ್ರೆ ಬೆಳೆ ಪರಿಹಾರ ಬರಬೇಕಾಗಿತ್ತು. ಅದಕ್ಕೋಸ್ಕರ ನಾವು ಇವತ್ತು ಬೆಳಗ್ಗೆಯಿಂದ ಹಿಡಿದು ಸುಮಾರು ಇಷ್ಟೊತ್ತನ ಕೂಡ ನಾವು ಏನ್ ಮಾಡಿದ್ವಿ ಅಂದ್ರೆ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು. ನಮ್ಮ ಹೋರಾಟಕ್ಕೆ ಮೆಚ್ಚಿ ಏನು ಮಾಡಿದ್ರು ಅಂತಂದರೆ ಹೋರಾಟಕ್ಕೆ ಸಂಬಂಧ ತಹಶೀಲ್ದಾರ್ ಸಾಹೇಬರು ನಂತರ ಏನಂತಾರೆ DC madam ಅವ್ರು ಬರೋ ತನಕ ಕೂಡ ನಾವು ಹೋರಾಟ ಮಾಡಿದ್ವಿ. ಅದೇ ಥರನಾಗಿ DC madam ಅವ್ರು ಕೂಡ ಬಂದರು. ನಮ್ಮ ಹೋರಾಟಕ್ಕೆ ನೆಕ್ಸ್ಟ್ ಏನು ಹೇಳಿದ್ರು ಅಂತಂದರೆ, ಇಲ್ಲ ಇನ್ನೂ ಒಂದು ವಾರ ನಮಗೆ ಕೊಡ್ರಿ, ಟೈಮ್ ಕೊಡ್ರಿ, ಖಂಡಿತ ನಮಗೆಲ್ಲ ಮುಂಡ್ರಿಗಿ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಜನತೆ ಎಲ್ಲ ರೈತರಿಗೂ ಕೂಡ ಏನಂತಂದರೆ ಪರಿಹಾರವನ್ನು ಕೊಡ್ತೀವಿ ಅಂತ ಹೇಳಿ ನಮಗೆ ಮಾತನ್ನು ಕೊಟ್ಟಿದ್ದಾರೆ. ಅದೇ ಮಾತು ಪ್ರಕಾರ ನಮ್ಮ ಹೋರಾಟವನ್ನು ಇಲ್ಲಿ ನಿಲ್ಲಿಸಿದ್ವಿ. ಅಕಸ್ಮಾತ್ ಪರಿಹಾರ ಏನಾದ್ರು ಇನ್ನೊಂದು ವಾರದಲ್ಲಿ ಬರದೇ ಹೋತ ಅಂತಂದರೆ ನಾವು ಮತ್ತೆ ಎಲ್ಲ ರೈತರು ಸೇರ್ಕೊಂಡು ಉಗ್ರವಾದ ಹೋರಾಟ ತಹಶೀಲ್ದಾರ ಸಾಹೇಬ್ ಆಫೀಸ್ ಮುಂದೆನೇ ಮತ್ತೆ ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಹೇಳ್ತಾ ಎಲ್ಲ ರೈತರ ಪರವಾಗಿ ಏನಂತಂದರೆ ನಿಮ್ಗೆ ನ್ಯಾಯವನ್ನು ಕೊಡಬೇಕು.
ಗದಗ ಜಿಲ್ಲಾಕ್ ಹೋಗಣ್ರಿ. ಬೇಡ್ರಿ.
ರಾಜ್ಯ ಸರ್ಕಾರ ಇದನ್ನು ಎಚ್ಚೆತ್ಕೊಂಡು ಬೇರೆ ಕೇವಲ ನಾವು ಹೋರಾಟವನ್ನು ಮಾಡೋದು ಅಷ್ಟೇ ಆಯ್ತು. ದಯವಿಟ್ಟು ರಾಜ್ಯ ಸರ್ಕಾರ ಇರ್ಬೋದು, ಅಲ್ಲಿರ್ತಕ್ಕಂಥ ಮಂತ್ರಿಗಳು ಕೇವಲ ಕುರ್ಚಿಗಾಗಿ ನೀವು ಹೋರಾಟವನ್ನು ಮಾಡ್ತಾ ಅಂದರೆ ಕೇವಲ ನಿಮ್ಮ ಕುರ್ಚಿಗಾಗಿ ಹೋರಾಟ ಮಾಡಬೇಡ್ರಿ. ಖಂಡಿತ ನಮ್ಮ ರೈತರಲ್ಲಿರ್ತಕ್ಕಂಥ ಕಷ್ಟಗಳನ್ನು ಕೂಡ ಎಲ್ಲ ಇರ್ತಕ್ಕಂಥ ಮಂತ್ರಿಗಳನ್ನ ನೋಡ್ರಿ ಅಂತ ಕೇಳ್ತಾ ಎಲ್ಲ ರೈತರಿಗೂ ನ್ಯಾಯವನ್ನು ಕೊಡ್ರಿ ಅಂತ ಕೇಳ್ತಾ ಎಲ್ಲ ರೈತರ ಪರವಾಗಿ ಕೂಡ ಏನಂತಂದ್ರೆ ನಮಗೆ ನ್ಯಾಯ ಒದಗಿಸ್ಕೊಡ್ರಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೀನಿ. ಕೂಡ ನಾವು ಯಾವ ರೈತರು ಕೂಡ ಏನಂತಂದ್ರೆ ಇವತ್ತು ತಹಶೀಲ್ದಾರ್ ಆಫೀಸ್ಗೆ ಹೋಗಿ ಏನಂತಂದ್ರೆ ಮನವಿ ಕೊಡೋದ್ರ ಮುಖಾಂತರ DC madam ಅವರು ಬರ್ಲಿ, ಅಲ್ಲಿ ತನಕ ನಾವು ಯಾವತ್ತೂ ಕೂಡ ಹೋರಾಟದಿಂದ ಹಿಂದೆ ಸರಿಯಂಗಿಲ್ಲ. ರೈತರಿಗೆ ಎಲ್ಲಿ ತನಕ ನ್ಯಾಯ ಸಿಗಲ್ಲ ಅಲ್ಲಿ ತನಕ ನಾವು ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಹೇಳ್ತಾ ನಂಗೆ ಮಾತನಾಡಲು ಅವಕಾಶ ಮಾಡಿಕೊಡ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರಿಗೆ ಧನ್ಯವಾದ.
ಸದ್ಯಕ್ಕ ನಂದೊಂದು ಮನವಿ, ಎಲ್ಲಾ ರೈತರನ್ನ ಉದ್ದೇಶಿಸಿ ಏನೈತಿ ಸಮಸ್ಯೆ ಅಂದ್ರ, 2 ಎಕರೆ ಇದ್ದಂತ ರೈತಗ 32,000 ರೂಪಾಯಿ ಪರಿಹಾರ ಬಂದೈತಿ. 4 ಎಕರೆ ಇದ್ದಂತ ರೈತಗೆ ಒಬ್ಬೊಬ್ರು 1400 ರೂಪಾಯಿ ಪರಿಹಾರ ಬಂದೈತಿ. ಆಮ್ಯಾಗ 10 ಎಕರೆ ಇದ್ದಂತ ರೈತಗ ಒಟ್ಟ ಪರಿಹಾರ ಬಂದಿಲ್ಲ. ಈಗ ನಮ್ಮ ಮುಂಡ್ರಿಗಿ ತಾಲೂಕಿನ ತುಂಬಾ ಸಮಸ್ಯೆ ಏನಾಗೈತೆ ಅಂದ್ರ, ನೀವು ಕೊಡಾಕತ್ತಿದ್ದ ಬೆಳೆ ಪರಿಹಾರ ಕೊಡಾಕತ್ತಿರು, ಬರ ಪರಿಹಾರ ಕೊಡಾಕತ್ತಿರು.
ತಾಲೂಕಿಲ್ಲೂ ಕೂಡ ನೀವೇನ್ ಹೇಳಿದ್ದೀರಾ ಅದೇ ಒಂದು ಅಂಕಿಅಂಶ ಅದೇ ರೀತಿ ಇದೆ ಬೇರೆ ತಾಲೂಕಲ್ಲೂ ಕೂಡ. ಜಿಲ್ಲೆದೆಲ್ಲ ಮಾಹಿತಿಯನ್ನ ನಾವು ರೆವಿನ್ಯೂ ಏನು ಕಂದಾಯ ಮಂತ್ರಿಗಳಿದ್ದಾರೆ ಅವರಿಗೆ ನಾವು ಸನ್ಮಾನ್ಯ ಮಂತ್ರಿಗಳಿಗೆ ನಾವು ಇದನ್ನ ಗಮನಕ್ಕೆ ತಂದಿದ್ದೀವಿ. ಯಾವುದು ಫೋಟೋ ಇಲ್ಲ ಅನ್ನೋದನ್ನ ಅವತ್ತು ಬಿಟ್ಟು ಹೋಗಿದೆ ಆ ರೀತಿ. ಮತ್ತೆ ಬೇರೆ ಬೇರೆ ಏನಿದೆ ಅದೆಲ್ಲ ಅಂಕಿಅಂಶ ಕೂಡ ತಹಸೀಲ್ದಾರಿಂದ ಕಲೆಕ್ಟ್ ಮಾಡಿ ನಾವು ಜಿಲ್ಲೆದು ಕನ್ಸಾಲ್ಟೇಟ್ ಮಾಡಿ ನಾವು ರಾಜ್ಯಕ್ಕೆ ಕಳಿಸಿದೀವಿ. ಅದನ್ನ ಅಲ್ಲಿ ಇದ್ರ ಬಗ್ಗೆನೇ ಡಿಸ್ಕಷನ್ ಆಗಿದೆ. ಗದಗ ಜಿಲ್ಲೆ ಬಗ್ಗೆನೂ ನಮ್ಮ ಉಸ್ತುವಾರಿ ಸಚಿವರು ಕೂಡ ಇದ್ರ ಬಗ್ಗೆ ತುಂಬಾ ಆಸಕ್ತಿ ವಹಿಸಿ ಕಂದಾಯ ಸಚಿವರಿಗೂ ಅದರ ಮಾಹಿತಿಯನ್ನ ಹೇಳಿ ಮೊನ್ನೆ ಇದ್ರ ಬಗ್ಗೆನೇ ಒಂದು ವಿಡಿಯೋ ಕಾನ್ಫರೆನ್ಸ್ ಇದ್ದಾಗ ಮುಖ್ಯವಾಗಿ ನಮ್ಮ ಗದಗ ಜಿಲ್ಲೆ ಬಗ್ಗೆನೇ ಡಿಸ್ಕಷನ್ ಬಂದಿದೆ. ಅವ್ರಿಗೆ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಸರ್ಕಾರದ ಅಂತ ಚಿಂತನೆ ಏನಿದೆ ಅಂದ್ರೆ ಹೇಗೆ ನೀವು ಪಾಸಿಟಿವ್ ಆಗಿ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಕೂಡ ನಿಮ್ಗೆ ಪಾಸಿಟಿವ್ ಆಗಿ ರಿಪೋರ್ಟ್ ಅಂದ್ರೆ ಮಾತಾಡಿದೀವಿ ಅವ್ರ ಜೊತೆ.
ಹೋರಾಟ ಮತ್ತು ಬಾರ್ಕೋಲ್ ಚಳವಳಿಯನ್ನ ಬೆಳೆ ಪರಿಹಾರ ಸರಿಯಾಗಿ ನೀಡ್ತೀವಿ. ಚಳವಳಿಯಲ್ಲಿ ಯಾವುದೇ ರೀತಿಯಿಂದ ಅಧಿಕಾರಿಗಳು ಸ್ಪಂದನೆ ಮಾಡದೇ ಇದ್ದಲ್ಲಿ, ಸರ್ಕಾರ ಸ್ಪಂದನೆ ಮಾಡದೇ ಇದ್ದಲ್ಲಿ ನಾವು ನಿರಂತರ ಹೋರಾಟವನ್ನ ಕೈಗೊಂಡು ಸರ್ಕಾರವು ಈಗಾಗಲೇ ಎಲ್ಲ
ಅನ್ಯಾಯ ಮಾಡುವ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ, ರೈತರಿಗೆ ಬರ ಪರಿಹಾರ ಕೊಡುವಲ್ಲಿ ವಿಫಲವಾದ ಸರ್ಕಾರಕ್ಕೆ, ರೈತರಿಗೆ ಬರ ಪರಿಹಾರ ಕೊಡುವಲ್ಲಿ ವಿಫಲವಾದ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ರೈತರ ನೀವು ಎಲ್ಲೆಲ್ಲಿ.
17,000 ಅಕೌಂಟ್ಗೆ ಜಮಾ ಆಗೈತಿ. ಇನ್ನು 12,000 ಖಾತೆದಾರರಿಗೆ ಅಮೌಂಟ್ ಹಣ ಹಾಕ್ಬೇಕಾಗೈತಿ. ಆ 17,000 ರೈತರಿಗೆ ಅಕೌಂಟ್ ಹಾಕೋತ್ನಾಗ ಬೆಳೆ ಕಟಾವಾಗಿದೆ ಅಂತ ನೋಡಿಲ್ಲ, ನಿಂದು ಭತ್ತ ಐತಂತ ನೋಡಿಲ್ಲ, ನಿಂದು ಕಬ್ಬು ಐತಂತ ನೋಡಿಲ್ಲ, ನೀ ಬಿತ್ತೈತಂತ ನೋಡಿಲ್ಲ, ಕಂಟಿ ನೋಡಿಲ್ಲ, ಯಾವ ರೈತರು ಕೂಡ ಅರ್ಜಿ ಕೊಟ್ಟಿಲ್ಲ. 17,000 ರೈತರಿಗೆ ಅಕೌಂಟ್ ಹಾಕಿರಿ. ಅದೇ ರೀತಿ ನಮ್ಮ 12,000 ರೈತರಿಗೂ ಅದೇ ಪ್ರಕಾರ ಸಮನಾಗಿ ಯಾವುದೇ ತಾರತಮ್ಯ ಮಾಡದೆ, ಯಾವುದೇ ಬೆಳೆ ಕಟಾವು ಮಾಡದೆ, ನಾವು ಸೂರ್ಯಕಾಂತಿ ಲುಕ್ಷಣ ಇದಕ್ಕೆ ನಾವು ಬೆಳೆ ಕಟಾವು ಮಾಡಿ ಬೇರೆ ಪೀಕ್ ಹಾಕಿ ಮೇಡಮ್, ಅದು ಕಟಾವು ಐತಿ ಕೊಡಲ್ಲ ಅಂತ ಯಾನೆ. ಹಾಗಾಗಿ ಎಲ್ಲಾ ರೈತರಿಗೂ 17,000 ರೈತರಿಗೆ ಹೆಂಗ್ ಕೊಟ್ಟಿರಿ ಅದೇ ರೀತಿ ಪರಿಹಾರ ಕೊಡಬೇಕು. ಅದು ತಮ್ಮ ಅಭಿಪ್ರಾಯ ಅಂತ ತಿಳಿಸುತ್ತ ತಮ್ಮಲ್ಲಿ ಎಲ್ಲಾ ರೈತರ ಪರವಾಗಿ ವಿನಂತಿ.
ಇವತ್ತು ಮುಂಡರಗಿ ತಾಲೂಕಿನಲ್ಲಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬೆಳೆ ಪರಿಹಾರ ಅರ್ಧ ಜನಕ್ಕೆ ಬಂದಿದೆ, ಅರ್ಧ ಜನಕ್ಕೆ ಬಂದಿಲ್ಲ ಅಂತೇಳಿ. ಮತ್ತು ಅವರ ಏನು ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಮುಂಡರಗಿ ತಾಲೂಕಿನ ಈಗ ಏನು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅದನ್ನು ಪರಿಶೀಲನೆ ಮಾಡಿದಾಗ ಕೆಲವೊಂದು ಆಧಾರದ ನೇಮ್ ಮಿಸ್ ಮ್ಯಾಚ್ ಇದೆ, ಅದು ಕರೆಕ್ಷನ್ ಆಗ್ತಾ ಇದೆ, ಅದೊಂದು ಸ್ವಲ್ಪ ಪೆಂಡಿಂಗ್ ಇದೆ. ಅದು ಬಿಟ್ಟರೆ ರೈತರು ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಅವರು ಮುಂಗಾರು ಬೆಳೆ ಅಂದರೆ ಅರ್ಲಿ ಖಾರಿಫ್ ಅಂತ ಬೆಳೆದ್ಬಿಟ್ಟು ಅದನ್ನ ಬೇಗ ಹರಗ್ಬಿಟ್ಟಾಗ ಕ್ರಾಪ್ ಸರ್ವೆಲಿ ಫೋಟೋ ಇರಲಿಲ್ಲ, ನಮಗೂ ಕೊಡಿಸ್ಬೇಕು ಅಂತ ಕೆಲವ್ರದ್ದು ಅಹವಾಲಿದೆ. ಆಮೇಲೆ ಕೆಲವರು ಮಳೆ ಕಡಿಮೆ ಇರೋದ್ರಿಂದ ನಾವು ಬಿತ್ತನೆ ಮಾಡಿಲ್ಲ, ಅದು ಕೂಡ ನೀವು ಬೆಳೆ ನೋಡಿ ಕೊಡಬೇಡಿ, ಬರ ನೋಡಿ ಕೊಡಿ ಅನ್ನೋದು ಇದೆ. ಇದೆಲ್ಲ ನಾವು ಸರ್ಕಾರದ ಗಮನಕ್ಕೆ ಇದನ್ನು ತಂದಿದ್ದೀವಿ. ಅಂದರೆ ಏನು ಗೈಡ್ಲೈನ್ಸ್ ಇದೆ ಮತ್ತು ಇವ್ರದ್ದು ಅಹವಾಲು ಏನಿದೆ ಅದನ್ನು ಕೂಡ ನಾವು ಚರ್ಚೆ ಮಾಡಿದ್ದೀವಿ ನಾವು ಸರ್ಕಾರದ ಜೊತೆಗೆ.
ಹ್ಞೂ.
ನೋಡಿ,
ಈಗ ರೈತರು ಅಷ್ಟು ರೈತರಿಗೂ ಪರಿಹಾರ ಬೇಕಂತ ಹೇಳ್ತಾ ಇದ್ದಾರೆ, ಅದರ ಬಗ್ಗೆ ಏನು ಹೇಳ್ತಾರೆ ಸರ್?
ಈಗ ಸದ್ಯಕ್ಕೆ ಗೈಡ್ಲೈನ್ಸ್ ಏನಿದೆ ಅದ್ರ ಪ್ರಕಾರ ಡೆಪಾಸಿಟ್ ಆಗಿದೆ. ಇದೇನು ರೈತರ ಅಹವಾಲಿದೆ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ, ಅಲ್ಲಿ ಸರ್ಕಾರದ ಹಂತದಲ್ಲಿ ತೀರ್ಮಾನ ಆಗುತ್ತೆ.
ಈ ಗ್ರಾಮ ಪಂಚಾಯತ್ ಒಳಗೆ ಏನಾದ್ರು ಕೆಲಸ ಕೊಡ್ತಾ ಇಲ್ಲ ಅಂತಂದು ಹೇಳಿ.
ಈಗೆಲ್ಲ ಆಕ್ಷನ್ ಪ್ಲಾನ್ ಎಲ್ಲ ಆಗಿ ಈಗ ಕೊಡ್ತಾ ಇದ್ದಾರೆ. ಅದು ಸಿಇಒ ಮಾತಾಡ್ತೀನಿ, ಏನು ಯಾವ ಗ್ರಾಮ ಪಂಚಾಯತಿಲಿ ಹೆಚ್ಚು ಡಿಮ್ಯಾಂಡ್ ಇದೆ, ಡಿಮ್ಯಾಂಡ್ ಬಂದಾಗ ಕೊಡಲೇಬೇಕಾಗುತ್ತೆ. ಅದನ್ನು ನಾನು ಜಿಲ್ಲಾ ಪಂಚಾಯತ್ ಸಿಇಒ ಜೊತೆ ಮಾತಾಡ್ತೀನಿ.
ಮೇಡಮ್, ಜೊತೆಗೆ ಜನತಾ ದರ್ಶನ ನಡೀತು. ಜನತಾ ದರ್ಶನದಲ್ಲಿ ಜನರು ಸಾಕಷ್ಟು ಅಹವಾಲುಗಳನ್ನು ಸ್ವೀಕರಿಸಿದ್ರಿ. ಅಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳು ಇನ್ನೂ ಕೂಡ ಪರಿಹಾರ ಕಾಣ್ತಾ ಇಲ್ಲ. ಉದಾಹರಣೆಗೆ ಬಸ್ ಸ್ಟ್ಯಾಂಡ್, ಬಸ್ ನಿಲ್ದಾಣದಲ್ಲಿ ಒಂದು ಶುದ್ಧ ಕುಡಿಯುವ ಘಟಕ ನೀರಿದೆ, ಬಟ್ ಅದು ಸ್ಟಾಪ್ ಇದೆ, ಅಲ್ಲಿ ನೀರಿಲ್ಲ ಅಂತೇಳಿ ಅಲ್ಲಿ ಜನರೆಲ್ಲ ದುಡ್ಡು ಕೊಟ್ಟೆ ಈ ಬೇಸಿಗೆ ಒಳಗೆ ನೀರು ತೊಗೊಂಡು ಕುಡಿದ್ರು. ಅಲ್ಲಿ ನೀವು ಕೂಡ ಆದೇಶ ಮಾಡಿದ್ರಿ, ಬಟ್ ಇದುವರೆಗೂ ಕೂಡ ಕೆಲಸ ಆಗಿಲ್ಲ
ಕೆಲಸ.
ನಾನು ಸಂಬಂಧಿಸಿದ ಅಧಿಕಾರಿಗಳ ಜೊತೆ ಡಿಸ್ಕಸ್ ಮಾಡ್ತೀನಿ.
ಸಾಕಷ್ಟು.